ಆಕಾಶವಾಣಿ ಭದ್ರಾವತಿ. ವೃತ್ತಿ ಶಿಕ್ಷಣ ಮಾರ್ಗದರ್ಶನ, ವಿವಿಧ ಕೋರ್ಸ್ಗಳಿಗೆ ಪ್ರವೇಶ ಮತ್ತು ಉದ್ಯೋಗಾವಕಾಶಗಳ ಕುರಿತ ವಿಶೇಷ ಕಾರ್ಯಕ್ರಮ ಸರಣಿ. ಈ ಕಾರ್ಯಕ್ರಮದ ಪ್ರಾಯೋಜಕರು PES ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ. ಇಂದಿನ ಈ ಕಾರ್ಯಕ್ರಮದಲ್ಲಿ ವೃತ್ತಿಪರ ಯಶಸ್ಸಿನಲ್ಲಿ ಇಂಗ್ಲಿಷ್ ಪಾತ್ರ ಹಾಗೂ ಭಾಷಾ ಆತಂಕದ ಪರಿಹಾರ ಈ ಕುರಿತು PES PU ಕಾಲೇಜಿನ ಇಂಗ್ಲಿಷ್ ಉಪನ್ಯಾಸಕರಾದ ತಾಹಿರಾ ಬೇಗಂ ಅವರಿಂದ ಮಾಹಿತಿ.
ಎಲ್ಲ ಸ್ನೇಹಿತರಿಗೆ ನಮಸ್ಕಾರ. ನನ್ನ ಹೆಸರು ತಾಹಿರಾ. ನನ್ನ ಟಾಪಿಕ್ ಬಂದು English speaking phobia among students ಅಂಥೇಳಿ. ನಮ್ಮ ಲೈಫಲ್ಲಿ ತುಂಬ ಫೋಬಿಯಾಸ್ಗಳಿದೆ. ಕೆಲವರಿಗೆ ಹೈಟ್ ಫೋಬಿಯಾ ಇರುತ್ತೆ, ಕೆಲವರಿಗೆ ನೀರಿನ ಫೋಬಿಯಾ ಇರುತ್ತೆ. ಹಾಗೆ ಇಂಗ್ಲಿಷ್ ಸ್ಪೀಕಿಂಗ್ ಫೋಬಿಯಾ, ಫೋಬಿಯಾ ಅಂದರೆ ಹೆದರಿಕೆ. ಆ ಹೆದರಿಕೆನ ನಾವು ಆಂಗ್ಲೋಫೋಬಿಯಾ ಅಂಥೇಳಿ ಕರಿತೀವಿ. ಸೊ ಈ ಹೆದರಿಕೆ ಯಾಕೆ ನಮ್ಮ ಸ್ಟೂಡೆಂಟ್ಸಲ್ಲಿ ಇದೆ ಅನ್ನೋದನ್ನು ನಾನು ಮಾತಾಡ್ತಾ ಇದ್ದೀನಿ. ಸೊ ಅದಕ್ಕಿಂತ ಮುಂಚೆ ಇಂಗ್ಲಿಷಿನ ಇಂಪಾರ್ಟೆನ್ಸ್ ಈ ಒಂದು ಮಾಡ್ರನ್ ವರ್ಲ್ಡಲ್ಲಿ ಏನು ಅಂಥೇಳಿ ನಾನು ನಿಮಗೆ ಹೇಳ್ತೀನಿ. ಇಂಗ್ಲೀಷನ್ನು ನಾವು ಗ್ಲೋಬಲ್ ಲ್ಯಾಂಗ್ವೇಜ್ ಅಂತ ಕರಿತೀವಿ. ಸೊ ಇಂಗ್ಲೀಷು ಮೊದಲು ಸ್ಕೋಪ್ ಇತ್ತು, ಈಗಲೂ ಇದೆ, ಮುಂದೆನೂ ಇರುತ್ತೆ. ಏಕೆಂದರೆ ಇಲ್ಲಿ ನೋಡಿ, ಇಲಿಟ್ರೇಟನ್ನು ನಾವು ಯಾರಿಗೆ ಹೇಳ್ತೀವಿ ಅಂದರೆ, ಯಾರಿಗೆ ಓದಕ್ಕೆ ಬರೆಯೋಕ್ಕೆ ಬರಲ್ಲ ಅವರಿಗೆ ನಾವು ಮೊದಲು ಇಲಿಟ್ರೇಟ್ ಅಂತ ಹೇಳ್ತಾ ಇದ್ವಿ. ಆದರೆ ಈಗಿನ ಮಾಡ್ರನ್ ಟೈಮಲ್ಲಿ ಯಾರಿಗೆ ಓದಕ್ಕೆ ಬರೆಯೋಕ್ಕೆ ಕಂಪ್ಯೂಟರ್ ನಾಲೆಜ್ ಮತ್ತು ಬೇಸಿಕ್ ಇಂಗ್ಲೀಷ್ ಬರಲ್ವೋ ಅವ್ರಿಗೆ ನಾವು ಇಲಿಟ್ರೇಟ್ ಅಂತ ಹೇಳಿ ಕನ್ಸಿಡರ್ ಮಾಡ್ತೀವಿ. ಸೊ ಈಗ ನಾನು ತುಂಬ ಕಡೆ ಜಾಬ್ ಅಪರ್ಚುನಿಟೀಸ್, ವೀಡಿಯೋಸ್, ಫೋಟೋಸ್ ಎಲ್ಲ ನೋಡಿದಾಗ ಈ ಹೌಸ್ ಮೇಡು, ಪ್ಲಂಬರ್ ಕೆಲಸ, ಎಲೆಕ್ಟ್ರಿಷಿಯನ್, ಈ ಒಂದು ಸಿಂಪಲ್ ಕೆಲಸಗಳಿಗೂ ಕೂಡ ಈ ಬೇಸಿಕ್ ಇಂಗ್ಲೀಷ್ is essential ಅಂತ ಕೇಳ್ತಾರೆ. ಸೊ ಇಂಥ ಒಂದು ಬೇಸಿಕ್ ಇಂಗ್ಲೀಷ್ ಎಸೆನ್ಷಿಯಲ್ ಅನ್ನೋ ಒಂದು ಟೈಮಲ್ಲಿ ನಮ್ಮ ಮಕ್ಕಳು ಇಂಗ್ಲೀಷನ್ನು, ನಾನು ಸ್ಪೆಷಲಿ ಸ್ಪೋಕನ್ ಲ್ಯಾಂಗ್ವೇಜ್ ಅಂದರೆ ನಾವು ಏನು ಡೈಲಿ ನಾವು ಇಂಗ್ಲೀಷ್ ಏನು ಮಾತಾಡ್ತೀವಿ ಆ ಒಂದು ಇಂಗ್ಲೀಷ್ ಬಗ್ಗೆ ನಾನಿಲ್ಲಿ ಮಾತಾಡ್ತಿದ್ದೀನಿ. ಅದು ಯಾಕೆ ನಮ್ಮ ಮಕ್ಕಳು ಕಲಿಬೇಕಾದ್ರೆ ಸ್ವಲ್ಪ ಸ್ಟ್ರಗಲ್ ಮಾಡ್ತಾರೆ ಅನ್ನೋದ್ರ ಬಗ್ಗೆ ನಾನಿಲ್ಲಿ ಹೇಳ್ತೀನಿ. ನೋಡಿ, ನಾನು 13 ಇಯರ್ಸಿಂದ ಏನು ಸ್ಟೂಡೆಂಟ್ಸಿಗೆ ನೋಡ್ಕೊಂಡು ಬರ್ತಾ ಇದ್ದೀನೋ, ಡಿಗ್ರಿ ಸ್ಟೂಡೆಂಟ್ಸ್ ಆಗಿರ್ಬೋದು, PU students ಆಗಿರ್ಬೋದು, ಹೈಸ್ಕೂಲ್ ಸ್ಟೂಡೆಂಟ್ಸ್ ಆಗಿರ್ಬೋದು, ಒಂದು ಕ್ಲಾಸಲ್ಲಿ 80 ಮೆಂಬರ್ಸ್ ಸ್ಟೂಡೆಂಟ್ಸ್ ಇದ್ದಾರೆ ಅಂದರೆ ಹಾರ್ಡ್ಲಿ 4 to 5 members ಮಾತ್ರ ಫ್ಲೂಯೆಂಟಾಗಿ ಇಂಗ್ಲೀಷಲ್ಲಿ ಮಾತಾಡ್ತಾರೆ. ಸೊ ಯಾಕೆ ಇದು ಅಂಥೇಳಿ, ಯಾಕಂದರೆ ನೋಡಿ, ಬೇರೆ ಸ್ಟೂಡೆಂಟ್ಸ್ ಎಲ್ಲ ಎಸ್ ಮ್ಯಾಮ್ ನಾವು ಇಂಗ್ಲೀಷಲ್ಲಿ ನೀವು ಮಾತಾಡಿ ಅಂತ ಹೇಳಿದಾಗ ಎಸ್ ಮ್ಯಾಮ್, ನೋ ಮ್ಯಾಮ್ ಅವ್ರ ಆನ್ಸರ್ ಅಷ್ಟೇ ಇರುತ್ತೆ. ಕೆಲವರು ಅದನ್ನು ಮಾತಾಡಲ್ಲ. ಇಂಗ್ಲೀಷಲ್ಲಿ ಮಾತಾಡಿ ಅಂದ ತಕ್ಷಣ ಕೆಲವರಂತೂ ಸೈಲೆಂಟೇ ಆಗಿಬಿಡ್ತಾರೆ. ಸೊ ಯಾಕೆ ಈ ಫಿಯರ್ ಫ್ಯಾಕ್ಟರಿನ ರೀಸನ್ ಏನು, ಯಾಕೆ ನಮ್ಮ ಮಕ್ಕಳು ಇಂಗ್ಲೀಷ್ ಮಾತಾಡಬೇಕಾದ್ರೆ ಇಷ್ಟು ಸ್ಟ್ರಗಲನ್ನು ಮಾಡ್ತಾರೆ ಅಂಥೇಳಿ. ಸೊ ನೋಡಿ, ಯಾಕೆ ಅಂದರೆ ಮೊದಲ ರೀಸನ್ ಏನು ಅಂತಂದರೆ ಅವರಲ್ಲಿ ಒಂದು ಫಿಯರ್ ಇರುತ್ತೆ, ಎಲ್ಲಿ ನಾನು ಮಾತಾಡಬೇಕಾದ್ರೆ ಮಿಸ್ಟೇಕ್ ಮಾಡ್ತೀನೋ ಅಂಥೇಳಿ. ನಾವು ಮದರ್ ಟಂಗನ್ನು ಮಾತಾಡಬೇಕಾದ್ರೆ ಆ ಫಿಯರ್ ಇರಲ್ಲ. ಯಾಕೆ ಅಂದರೆ ಒಂದು ಮಗು ಅಪ್ಪ ಅಮ್ಮ ಅಂತ ಹೇಳಬೇಕಾದ್ರೆ ಅದು ತೊದಲ್ಕೊಂಡು ಹೇಗೆಗೋ ಹೇಳ್ತಿದೆ ಅನ್ನೋ ಟೈಮಲ್ಲಿ ನಾವೆಲ್ಲ ನಗ್ತಾ ಇದ್ರೆ ಆ ಮಗು ನಗುನ ನೆಗ್ಲೆಕ್ಟ್ ಮಾಡುತ್ತೆ, ಆದಷ್ಟು ಇನ್ನೂ ಟ್ರೈ ಮಾಡುತ್ತೆ. ಸೊ ಆದರೆ ನಾವೇನು ಮಾಡ್ತೀವಿ, ನಮ್ಮಲ್ಲಿ ಏನೋ ಒಂಥರ ನಾವು ಈ ಇಂಗ್ಲೀಷನ್ನು ಕಲಿಬೇಕಾದ್ರೆ ನಮ್ಮಲ್ಲಿ ಒಂದು ಥರ ಹೆಸಿಟೇಷನ್ ಅನ್ನೋದು ಡೆವಲಪ್ ಆಗಿಬಿಡುತ್ತೆ. ಸೊ ನಾವು ಎಲ್ಲಿ ತನಕ ಹೆಸಿಟೇಷನ್ ಬರಲ್ವೋ ಅಲ್ಲಿ ತನಕ ನಾವು ಕಲಿಯಲ್ಲ. ಹಾಗಾದರೆ ಮೇನ್ ಡೌನ್ಫಾಲ್, ಇಂಗ್ಲೀಷ್ ಕಲಿಯೋಕ್ಕೆ ಡೌನ್ಫಾಲ್ ಏನು ಆಗ್ತಾ ಇದೆ ಅಂತಂದರೆ ನಮ್ಮಲ್ಲಿ ಒಂದು ಹೆದರಿಕೆ ಅನ್ನೋದಿದೆ. ನಾವು ಎಲ್ಲಿ ಮಾತಾಡಬೇಕಾದ್ರೆ ತಪ್ಪು ಮಾಡಿಬಿಡ್ತೀವೋ ಅನ್ನೋ ಒಂದು ಹೆದರಿಕೆ ಇರುತ್ತೆ. ಸೊ ಹಾಗಾಗಿ ಕೆಲವು ಸ್ಟೂಡೆಂಟ್ಸು ಇಂಗ್ಲೀಷನ್ನು ಮಾತಾಡೋಕ್ಕೆ 10 ವರ್ಷ ಆದರೂ 12 ವರ್ಷ ಆದರೂ ಈಗಲೂ ಕೂಡ ಸ್ಟ್ರಗಲ್ ಮಾಡ್ತಾ ಇದ್ದಾರೆ. ನಾನಂತೂ ಸ್ಟೂಡೆಂಟ್ಸ್ ಹೇಳ್ತಿದ್ದೀನಿ, ಈವನ್ ಕೋಆಪರೇಟಿವ್ ಎಂಪ್ಲಾಯೀಸ್ ಏನಿದಾರಲ್ಲ ಅವ್ರು ಈಗಲೂ ಕೂಡ ಇಂಗ್ಲೀಷಲ್ಲಿ ಮಾತಾಡೋಕ್ಕೆ ಸ್ಟ್ರಗಲ್ ಮಾಡ್ತಾರೆ. ಇದರ ರೂಟ್ ಕಾಸ್ ಏನು ಅಂತ ಹೇಳಿ ನಮಗೆ ಗೊತ್ತಾಗಬೇಕು. ರೂಟ್ ಕಾಸ್ ಗೊತ್ತಾದರೆ ನಾವು ನೆಕ್ಸ್ಟ್ ಅದಕ್ಕೆ ಸೊಲ್ಯೂಷನನ್ನು ಹುಡ್ಕಕ್ಕೆ ಸಾಧ್ಯ. ಹಾಗೆ ನಮ್ಮ ತಲೆಯಲ್ಲಿ ವೆಕ್ಯಾಬ್ಯುಲರಿ ಎನ್ರಿಚ್ ಆದಾಗ, ಒಳ್ಳೆ ಸೆಂಟೆನ್ಸ್ಗಳಿದ್ದಾಗ, ಫುಲ್ ನಮಗೆ ಗ್ರಾಮರು ಎಲ್ಲದನ್ನೂ ಕಮ್ಯುನಿಕೇಷನ್ ವರ್ಡಿಂಗ್ಸು ಸೆಂಟೆನ್ಸು ಎಲ್ಲ ಕರೆಕ್ಟಾಗಿ ನಮ್ಮ ತಲೆಯಲ್ಲಿ ಆ ರೂಲ್ಸು ಎಲ್ಲ ಪರ್ಮನೆಂಟ್ ಮೆಮೊರಿಯಲ್ಲಿ ಕೂತ್ಕೊಂಡಿದೆ ಅಂದಾಗ ನಾವು ನಮ್ಮ ಮದರ್ ಟಂಗನ್ನು ಮಾತಾಡ್ತೀವಲ್ವ, ಆ ರೀತಿ ಆ ಫ್ಲೋಲ್ಲಿ ಮಾತಾಡ್ತೀವಿ. ಯಾವಾಗ ನಮ್ಮ ತಲೆಯಲ್ಲಿ ಲ್ಯಾಕ್ ಆಫ್ ಕಾನ್ಫಿಡೆಂಟ್ ಇದೆ, ನಮ್ಮ ತಲೆಯಲ್ಲಿ ವರ್ಡಿಂಗ್ಸ್ ಇರಲ್ವೋ, ನಮ್ಮ ಇದರಲ್ಲಿ ಎನ್ರಿಚ್ ವೆಕ್ಯಾಬ್ಯುಲರಿ ಇರಲ್ವೋ, ಆವಾಗ ನಮ್ಮ ಮಾತು ಕೂಡ ಹನಿ ಹನಿಯಾಗಿ ಬರುತ್ತೆ. ಸೊ ಹಾಗಾಗಿ ನಾವು ಇಂಗ್ಲೀಷನ್ನು ಡಿಫಿಕಲ್ಟ್ ಅಂತ ಅಂದ್ಕೊಂಡಿದ್ದೀವಿ ಅಷ್ಟೇ ಬಿಟ್ಟರೆ ಇಂಗ್ಲೀಷು ಮತ್ತು ಮದರ್ ಟಂಗಿಗೆ ಯಾವುದೇ ರೀತಿಯ ಡಿಫ್ರೆನ್ಸು ಇಲ್ಲ. ಮದರ್ ಟಂಗು ಒಂದು ಸಣ್ಣ ಮಗು, 1 ವರ್ಷ, 2 ವರ್ಷ, 3 ವರ್ಷದ ಮಗು ಮದರ್ ಟಂಗನ್ನು ಕಲಿಬೇಕಾದ್ರೆ ಯಾವ ಸ್ಪೋಕನ್ ಕ್ಲಾಸಿಗೂ ಹೋಗಿರಲ್ಲ. ಮದರ್ ಟಂಗನ್ನು ಕಲಿಬೇಕಾದ್ರೆ ಯಾವ ಗ್ರಾಮರ್ ಪ್ರಾಕ್ಟೀಸನ್ನು ಮಾಡಿರಲ್ಲ. ಮದರ್ ಟಂಗನ್ನು ಕಲಿಬೇಕಾದ್ರೆ ಯಾವ ಟೆಸ್ಟು ಎಕ್ಸಾಮ್ಸನ್ನು ಬರ್ದಿರಲ್ಲ. ಅದು ಪ್ರಾಕ್ಟೀಸ್ ಹೇಗೆ ಮಾಡತ್ತೆ ಅಂದರೆ, ಎದುರುಗಡೆ ಇರೋ ಅಪ್ಪ, ಅಮ್ಮ, ಅಣ್ಣ, ತಮ್ಮ ಇವರೆಲ್ಲ ಮಾತಾಡ್ತಾ ಇರಬೇಕಾದ್ರೆ ಫಸ್ಟು ಕೇಳಿಸ್ಕೊಳತ್ತೆ. ಕೇಳಿಸ್ಕೊಂಡ್ಬಿಟ್ಟು ಅದನ್ನು ಪರ್ಮನೆಂಟ್ ಮೆಮೊರಿಯಲ್ಲಿ ಸ್ಟೋರ್ ಮಾಡ್ಕೊಳತ್ತೆ. ಸ್ಟೋರ್ ಮಾಡಿಕೊಂಡು ಆಮೇಲೆ ಅದು ಸಿಚುವೇಶನ್ ಬಂದಾಗ ಅದು ಮಾತಾಡುತ್ತೆ. ಸೊ ಹೀಗೆ ನಾವು ಇಂಗ್ಲೀಷನ್ನು ಕಲಿಯಲ್ಲ. ಸೊ ಇಂಗ್ಲೀಷ್ ಕಲಿಬೇಕಾದ್ರೆ ನಾವೇನು ಮಾಡ್ತೀವಿ, ಸ್ಪೋಕನ್ ಕ್ಲಾಸ್ ನೆನಪಿಗೆ ಬರುತ್ತೆ. ಸ್ಪೋಕನ್ ಕ್ಲಾಸ್ ಹೋಗಬಾರ್ದು ಅಂತ ನಾನು ಹೇಳ್ತಾ ಇಲ್ಲ, ಸ್ಪೋಕನ್ ಕ್ಲಾಸಿಗೆ ಹೋಗಬೇಕು. ಹೋಗಿ ನೀವು ಅಲ್ಲಿ ರೂಲ್ಸನ್ನು ಕಲಿತೀರಾ, ಏನೇನಿದೆ ಗ್ರಾಮರು ಮತ್ತು ಸ್ಪೋಕನ್ ಕ್ಲಾಸಲ್ಲಿ ಯಾವ ರೀತಿ ನೀವು ಗ್ರೀಟ್ ಮಾಡಬೇಕಾದ್ರೆ, ಗ್ರ್ಯಾಟಿಟ್ಯೂಡ್ ತೋರಿಸ್ಬೇಕಾದ್ರೆ, ಇಂಟ್ರೊಡ್ಯೂಸ್ ಮಾಡಬೇಕಾದ್ರೆ, ಇದನ್ನೆಲ್ಲ ನೀವು ಅಪ್ಲೈ ಮಾಡಬೇಕು ಅಂತಂದರೆ ನೀವು ಅದನ್ನು ಮಾತಾಡಬೇಕು, ಮಾತಾಡೋದನ್ನು ಕಲಿಬೇಕು. ನೀವು ಬೇರೆಯವ್ರ ಜೊತೆ ಆಗಲಿಲ್ಲ ಅಂದರೂ ಅಟ್ಲೀಸ್ಟ್ ನಿಮ್ಮ ಜೊತೆ ನೀವು ಅದನ್ನು ಮಾತಾಡಬೇಕು. ಮತ್ತು ನಾವು ಇಂಗ್ಲೀಷನ್ನು ಕಲಿಬೇಕಾದ್ರೆ ಗ್ರಾಮರ್ ಪ್ರಾಕ್ಟೀಸನ್ನು ಮಾಡ್ತೀವಿ. ಗ್ರಾಮರ್ ಪ್ರಾಕ್ಟೀಸ್ ಮಾಡೋದ್ರಿಂದ ಎಕ್ಸಾಮಿಗೆ ಯೂಸ್ ಆಗುತ್ತೆ, ನಿಮ್ಮ ರಿಟನ್ ಲ್ಯಾಂಗ್ವೇಜಿಗೆ ಯೂಸ್ ಆಗುತ್ತೆ. ಗ್ರಾಮರ್ ಪ್ರಾಕ್ಟೀಸ್ ಮಾಡೋದ್ರಿಂದ ಕಮ್ಯುನಿಕೇಷನ್ ಸ್ಕಿಲ್ ಡೆವಲಪ್ ಆಗಲ್ಲ. ಟೆಸ್ಟ್ಗಳು ಬರಿತೀನಿ, ಎಕ್ಸಾಮ್ಸ್ ಬರಿತೀನಿ ಅಂತಂದರೆ ನಿಮ್ಮ ಸ್ಪೋಕನ್ ಇಂಗ್ಲೀಷ್ ಡೆವಲಪ್ ಆಗಲ್ಲ. ನೀವೇನು ಇಂಗ್ಲೀಷನ್ನು ಕಲಿಬೇಕಾದ್ರೆ ಹೇಗೆ ನೀವು ನಿಮ್ಮ ಮದರ್ ಟಂಗನ್ನು ಅನ್ಕಾನ್ಷಿಯಸ್ಲಿ ಕಲ್ತ್ರೋ ಹಾಗೆ ನೀವು ಇಂಗ್ಲೀಷನ್ನು ಅನ್ಕಾನ್ಷಿಯಸ್ ಆಗಿ ಕಲಿಬೇಕು.
ಇಲ್ಲಿ ಇಂಗ್ಲೀಷನ್ನು ಕಲಿಬೇಕು ಅಂತಂದರೆ ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ನಿಮ್ಗೆ ಏನು ಬೇಕು ಅಂದರೆ you have to give time. ನಿಮಗೆ ನೀವು ಟೈಮನ್ನು ಕೊಡಬೇಕು, ಹಾರ್ಡ್ ವರ್ಕನ್ನು ಮಾಡಬೇಕು, ಮತ್ತು ಪೇಷನ್ಸ್ ಬೇಕು. ನೀವು ತುಂಬ ಹಾರ್ಡ್ ವರ್ಕ್ ಮಾಡ್ತೀರಾ ಅಂತಂದರೆ ನಿಮಗೆ 6 ಮಂತ್ ಇರಬಹುದು, ಅಥವಾ ಇನ್ನೊಂದು ಸ್ವಲ್ಪ ಲೆಸ್ ಹಾರ್ಡ್ ವರ್ಕ್ ಅಂದರೆ 1 ವರ್ಷ ಇರ್ಬೋದು, 2 ವರ್ಷ, 10 ವರ್ಷನೇ ವೇಸ್ಟ್ ಆಗಿದೆ ನೋಡಿ. ಒಂದು PU students 10 years waste ಮಾಡಿಕೊಂಡು ಈಗಲೂ ಇಂಗ್ಲೀಷ್ ಬರ್ತಾ ಇಲ್ಲ. ಡಿಗ್ರಿ ಸ್ಟೂಡೆಂಟು 15 ವರ್ಷ ವೇಸ್ಟ್ ಮಾಡ್ಕೊಂಡು ಇನ್ನೂ ಇಂಗ್ಲೀಷ್ ಬರ್ತಾ ಇಲ್ಲ. ಈವನ್ ಕೋಆಪರೇಟಿವ್ ವರ್ಕರ್ಸು ಅವರು ಎಷ್ಟು ಒಂದು 20 ವರ್ಷ 25 ವರ್ಷ ಇದ್ದರೂ ಆರಾಮಾಗಿ ಫ್ಲೂಯೆಂಟಾಗಿ ಎಲ್ಲೂ I mean stop ಮಾಡದೆ ಇಂಗ್ಲೀಷಲ್ಲಿ ಮಾತಾಡೋಕ್ಕೆ ಅವ್ರ ಕೈಯಲ್ಲಿ ಸಾಧ್ಯ ಆಗ್ತಾ ಇಲ್ಲ. ಇಷ್ಟೇ ವೇಸ್ಟ್ ಆಗಿದೆ ಅಂತ ಇನ್ನೊಂದು 10 months, 1 year, 2 year, 3 year ನೀವು ಪೇಷನ್ಸ್ ಆಗಿದ್ದು ನಾನು ಹೇಳಿರೋದನ್ನು ಫಾಲೋ ಮಾಡಿದರೆ ಅಟ್ಲೀಸ್ಟ್ ಬೇಸಿಕ್ ಇಂಗ್ಲೀಷನ್ನು ನೀವು ಆರಾಮಾಗಿ ಮಾತಾಡಿಕೊಂಡು ಹೋಗ್ಬೋದು. ನೋಡಿ, ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ಸ್ಟೆಪ್, ನೀವು ಮೊದಲು ಮಾಡುವಂತಹ ಕೆಲಸ ಏನು ಇಂಗ್ಲೀಷನ್ನು ಕಲಿಬೇಕು ಅಂತಂದರೆ ನೀವು ತುಂಬ ಒಳ್ಳೆಯ ಲಿಸ್ನರ್ ಆಗಿರಬೇಕು. ಯಾರು ತುಂಬ ಚೆನ್ನಾಗಿ ಇಂಗ್ಲೀಷನ್ನು ಮಾತಾಡ್ತಾರಲ್ಲ ಅದನ್ನು ನೀವು ಕೇಳಿಸ್ಕೋಬೇಕು. ನಮ್ಮಲ್ಲಿ ಒಂದು ಲ್ಯಾಂಗ್ವೇಜ್ ಸ್ಕಿಲ್ ಅಂತಿದೆ, LSRW ಅಂಥೇಳಿ, ಅಂದರೆ ಲಿಸ್ನಿಂಗ್, ಸ್ಪೀಕಿಂಗ್, ರೀಡಿಂಗ್, ರೈಟಿಂಗ್. ನೀನು ತುಂಬ ಒಳ್ಳೆ ಲಿಸ್ನರ್ ಆದರೆ ಸ್ಪೀಕಿಂಗ್ ಅನ್ನೋ ಸ್ಕಿಲ್ಲನ್ನು ಡೆವಲಪ್ ಮಾಡ್ಕೊಳಕ್ಕೆ ಸಾಧ್ಯ. ನೀನು ಲಿಸ್ನಿಂಗ್ ಆದಮೇಲೆ ಸ್ಪೀಕಿಂಗ್ ಸ್ಕಿಲ್ಲನ್ನು ಡೆವಲಪ್ ಮಾಡಿದರೆ ರೀಡಿಂಗ್ ಸ್ಕಿಲ್ಲನ್ನು ಡೆವಲಪ್ ಮಾಡ್ಕೊಳಕ್ಕೆ ಸಾಧ್ಯ. ರೀಡಿಂಗ್ ಸ್ಕಿಲ್ ಡೆವಲಪ್ ಆಗ್ತಿದೆ ಅಂದರೆ ನೀನು ಆಮೇಲೆ ತುಂಬ ಒಳ್ಳೆ ರೈಟಿಂಗ್ ಸ್ಕಿಲ್ಲನ್ನು ಡೆವಲಪ್ ಮಾಡ್ಕೋಬೇಕು. ಕೇಳಿಸ್ಕೊಂಡಿರೋ ವರ್ಡ್ಸ್ ಇರ್ಬೋದು, ಕೇಳಿಸ್ಕೊಂಡಿರೋ ಪದಗಳು, ವಾಕ್ಯಗಳು, ಅದನ್ನು ನೀನೇನು ಮಾಡಬೇಕು ಅಂತಂದರೆ ನಿನ್ನ ಪರ್ಮನೆಂಟ್ ಮೆಮೊರಿಯಲ್ಲಿ ನೀನು ಅದನ್ನು ಸ್ಟೋರ್ ಮಾಡ್ಕೋಬೇಕು. ಅದಾದಮೇಲೆ ಪದೇ ಪದೇ ನೀನು ಅದನ್ನು ರಿಪೀಟ್ ಮಾಡ್ತಾ ಇರಬೇಕು. ಎಲ್ಲರ ಮುಂದೆ ಇಲ್ಲ ಅಂದರೂ ಅಟ್ಲೀಸ್ಟ್ ನಿನ್ನ ಮೈಂಡಲ್ಲಿ ನೀನು ಅದನ್ನು ರಿಪೀಟ್ ಮಾಡಬೇಕು, ಪರ್ಮನೆಂಟ್ ಮೆಮೊರಿಯಲ್ಲಿ ಸ್ಟೋರ್ ಮಾಡ್ಕೋಬೇಕು. ಅದಾದಮೇಲೆ ಒನ್ ಬೈ ಒನ್ ಅದನ್ನು ನಮ್ಮ ಸಿಚುವೇಶನ್ ತಕ್ಕಂಗೆ ನಾವು ಅದನ್ನು ಅಪ್ಲೈ ಮಾಡ್ಕೊಂಡು ಹೋಗಬೇಕು. ಸೊ ನೋಡಿ, ಇಂಗ್ಲೀಷನ್ನು ಕಲಿಬೇಕಾದ್ರೆ ಒಂದಿಷ್ಟು ಸರ್ಟೆನ್ ಡೂಸ್ ಆ್ಯಂಡ್ ಡೋನ್ಸ್ ಅಂತ ಇದೆ. ಸರ್ಟೆನ್ ಡೂಸ್ ಆ್ಯಂಡ್ ಡೋನ್ಸ್ ಅಂದರೆ ಇಂಗ್ಲೀಷನ್ನು ಕಲಿಬೇಕಾದ್ರೆ ಏನನ್ನ ಮಾಡಬೇಕು, ಇಂಗ್ಲೀಷನ್ನು ಕಲಿಬೇಕಾದ್ರೆ ಏನನ್ನ ಮಾಡಬಾರ್ದು. ಸೊ ಇವೆರಡನ್ನ ನಾವು ಅರ್ಥ ಮಾಡ್ಕೊಂಡ್ವಿ ಅಂದರೆ ಮತ್ತು ಹಾರ್ಡ್ ವರ್ಕ್ ಮಾಡಿದ್ವಿ ಅಂದರೆ ಆರಾಮಾಗಿ ನಾವು ನಮ್ಮ ಒಂದು ಇಂಗ್ಲೀಷ್ ಏನ ಡೆವಲಪ್ ಮಾಡ್ಕೋಬೋದು. ಅಟ್ಲೀಸ್ಟ್ ಬೇಸಿಕ್ ಇಂಗ್ಲೀಷನ್ನು ನಾವು ಡೆವಲಪ್ ಮಾಡ್ಕೋಬೋದು. ಸೊ ಇಲ್ಲಿ ಡೋಂಟ್ಸ್ ಅಂದೆ, ಡೋಂಟ್ಸ್ ಅಂದರೆ ಇಂಗ್ಲೀಷನ್ನು ಕಲಿಬೇಕಾದ್ರೆ ನೀವು ಏನನ್ನ ಮಾಡಬಾರ್ದು ಅಂಥೇಳಿ. ಸೊ ಫಸ್ಟ್ ಒಂದು ಥಿಂಗ್ ನೀವೇನನ್ನ ಮಾಡಬಾರ್ದು ಅಂತಂದರೆ ಇಂಗ್ಲೀಷನ್ನು ಕಲಿಬೇಕಾದ್ರೆ ಮಕ್ಕಳು ಹೇಗೆ ಕಲಿತಾರೆ ಹಾಗೆ ಕಲಿಬೇಕು. ಹೆಸಿಟೇಟನ್ನು ಮಾಡ್ಕೋಬಾರ್ದು, ಶೈನೆಸ್ಸನ್ನು ಡೆವಲಪ್ ಮಾಡ್ಕೋಬಾರ್ದು, ಎಲ್ಲಿ ತಪ್ಪಾಗತ್ತೋ ಅನ್ನೋ ಹೆದರಿಕೆಯನ್ನು ಇಟ್ಕೋಬಾರ್ದು. ಒಂದು ಮಗು ನೋಡಿ ಎಷ್ಟು ಚೆನ್ನಾಗಿ ಆ ಮದರ್ ಟಂಗನ್ನು ಕಲಿಯುತ್ತೆ. ಅದು ತೊದಲ್ಕೊಂಡು ಹೇಳಬೇಕಾದ್ರೆ ನಾವೆಲ್ಲ ನಗಾಡ್ತಾ ಇರ್ತೀವಿ. ಸೊ ನಗಾಡ್ತಾ ಇದ್ರೂ ಅದು ನೆಗ್ಲೆಕ್ಟ್ ಮಾಡುತ್ತೆ, ನಗಾಡ್ತಾ ಇದ್ರೂ ಕೂಡ ಇನ್ನೂ ಚೆನ್ನಾಗಿ ಹೇಳಬೇಕು ಅನ್ನೋಕ್ಕೆ ಟ್ರೈ ಮಾಡ್ತಾ ಇರುತ್ತೆ. ಸೊ ಈ ರೀತಿ ಇರುತ್ತೆ. ನಾವು ಕೂಡ ಹಾಗೆ ಏನು ಮಾಡಬೇಕು ಅಂತಂದರೆ ಹೆಸಿಟೇಟ್ ಮಾಡಬಾರ್ದು. ಸೊ ಗೊತ್ತು, ಫ್ರೆಂಡ್ಸ್ ಎಲ್ಲ ನಾವು ಮಾತಾಡ್ತಾ ಇರಬೇಕಾದ್ರೆ ಏನಾದರೂ ತಪ್ಪಾದಾಗ ನಗ್ತಾರೆ. ಸೊ ಇಂಗ್ಲೀಷ್ ಕಲಿಬೇಕು ಅನ್ನೋ ಛಲ ಇದೆ ಅಂತಂದರೆ ಆ ನೆಗೆಟಿವ್ ಏನು ಕಾಮೆಂಟ್ಸ್ ಇದೆಯಲ್ಲ, ಅದನ್ನೆಲ್ಲ ಬಿಟ್ಬಿಡಬೇಕು. ಅದು ಫಸ್ಟ್ ಥಿಂಗ್. ನೀವು ಎಲ್ಲಿ ತನಕ ಹೆಸಿಟೇಷನ್ ಬಿಡಲ್ವೋ ಅಲ್ಲಿ ತನಕ ನೀವು ಮಾತಾಡೋದು ಕಲಿಯಲ್ಲ. So first that is one. Second ಏನು ಅಂತಂದರೆ, ನಾವು ದೊಡ್ಡ ತಪ್ಪು ಮಾಡೋದೇನು ಅಂತಂದರೆ, ನಾವು ನಮ್ಮ ಮದರ್ ಟಂಗನ್ನು ಇಂಗ್ಲೀಷಿಗೆ ಟ್ರಾನ್ಸ್ಲೇಟ್ ಮಾಡಿ ಮಾತಾಡ್ತೀವಿ. ಸೊ ಅದನ್ನು ನಾವು ಸ್ಟಾಪ್ ಮಾಡಬೇಕು, ಅದನ್ನು ನಾವು ಮಾಡಬಾರ್ದು. ಯಾಕಂದರೆ ಮದರ್ ಟಂಗು ಮತ್ತು ಇಂಗ್ಲೀಷ್ ಎರಡೂ ಕೂಡ ಡಿಫ್ರೆಂಟ್ ಆಗಿರೋ ಲ್ಯಾಂಗ್ವೇಜಸ್ಸು. ಇಂಗ್ಲೀಷಿನ ಸೆಂಟೆನ್ಸ್ ಸ್ಟ್ರಕ್ಚರೇ ಚೇಂಜ್ ಇರುತ್ತೆ, ಮದರ್ ಟಂಗ್ಸಿನ ಸೆಂಟೆನ್ಸ್ ಸ್ಟ್ರಕ್ಚರೇ ಚೇಂಜ್ ಇರುತ್ತೆ. ಇಂಗ್ಲೀಷ್ ಸೆಂಟೆನ್ಸ್ ಸ್ಟ್ರಕ್ಚರ್ ಹೇಗಿರುತ್ತೆ ಅಂದರೆ ಸಬ್ಜೆಕ್ಟು, ವರ್ಬು, ಆಬ್ಜೆಕ್ಟ್ ಇರುತ್ತೆ. ನಮ್ಮ ಮದರ್ ಟಂಗ್ ಕನ್ನಡದ ಸೆಂಟೆನ್ಸ್ ಸ್ಟ್ರಕ್ಚರ್ ನೋಡೋಕ್ಕೆ ಹೋದರೆ ಸಬ್ಜೆಕ್ಟು, ಆಬ್ಜೆಕ್ಟು, ಆಮೇಲೆ ವರ್ಬ್ ಬರುತ್ತೆ. ನಾವು ಟ್ರಾನ್ಸ್ಲೇಟ್ ಮಾಡೋಕ್ಕೆ ಹೋದರೆ ಎಂಟೈರ್ ಸೆಂಟೆನ್ಸೇ ನಾವು ಚೇಂಜ್ ಮಾಡಿಬಿಡ್ತೀವಿ. So this is second point. Next ಏನಾಗುತ್ತೆ ಅಂತಂದರೆ, ನಾವು ಇಂಗ್ಲೀಷನ್ನು ಕಾನ್ಷಿಯಸ್ ಆಗಿ ಕಲಿಯೋಕ್ಕೆ ಟ್ರೈ ಮಾಡ್ತೀವಿ. ಕಲ್ತಿರೋ ರೂಲ್ಸನ್ನು ಅಪ್ಲೈ ಮಾಡ್ಕೊಂಡು ಕಲಿಯೋಕ್ಕೆ ಹೋದರೆ ನಾವು ಅಪ್ಲೈ ಮಾಡಿಕೊಂಡು ಮಾತಾಡೋಷ್ಟೊತ್ತಿಗೆ ಆ ಮಾತಾಡೋ ಸಿಚುಯೇಷನ್ನೇ ಹೊರಟೋಗತ್ತೆ. ಸೊ ಹಾಗಾಗಿ ನಿಮಗೆ 5 ವರ್ಷ, 6 ವರ್ಷ, 7 ವರ್ಷ, 10 ವರ್ಷ, 20 ವರ್ಷ ಆದರೂ ಕೂಡ ನಾವು ಇಂಗ್ಲೀಷನ್ನು ಕಲಿಯೋಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಮದರ್ ಟಂಗನ್ನು ನೋಡಿ, ಒಂದು ಮಗು 2 ವರ್ಷ, 3 ವರ್ಷ, 4 ವರ್ಷದ ಒಳಗೆ ಎಷ್ಟು ನೀಟಾಗಿ ಮಾತಾಡುತ್ತೆ ಅಂತಂದರೆ ಅದು ಕಾನ್ಷಿಯಸ್ ಆಗಿ ಕಲಿಯಲ್ಲ, ಅನ್ಕಾನ್ಷಿಯಸ್ ಆಗಿ ಕಲ್ತು ಬಿಡುತ್ತೆ. ಸೊ ನಾವಿಲ್ಲೇನು ಮಾಡ್ತೀವಿ ಅಂದರೆ ಕಾನ್ಷಿಯಸ್ ಆಗಿ ಕಲಿಯೋಕ್ಕೆ ಹೋಗಿ ನಮ್ಮ ಟೈಮನ್ನು ವೇಸ್ಟ್ ಮಾಡ್ತಿದ್ದೀವಿ. ಇದನ್ನು ನಾವು ಚೇಂಜ್ ಮಾಡ್ಕೋಬೇಕು. ಏನು ಕಾನ್ಷಿಯಸ್ ಆಗಿ ಕಲಿಯೋದನ್ನು ಸ್ಟಾಪ್ ಮಾಡಬೇಕು, ಮದರ್ ಟಂಗ್ ಥರ ಅನ್ಕಾನ್ಷಿಯಸ್ ಆಗಿ ಕಲಿಬೇಕು. ಇದು ನಾವು ಇಂಗ್ಲೀಷನ್ನು ಮಾತಾಡಬೇಕಾದ್ರೆ, ಇಂಗ್ಲೀಷನ್ನು ಕಲಿಬೇಕಾದ್ರೆ ಮಾಡುವಂತಹ ಮಿಸ್ಟೇಕ್ಸು. ಸೊ ಇಂಗ್ಲೀಷನ್ನು ಕಲಿಬೇಕಾದ್ರೆ ನಾವು ಏನನ್ನ ಮಾಡಬೇಕು? ಇಲ್ಲಿಗ ಡೂಸ್ ಅಂತ ಹೇಳ್ತಿದ್ದೀನಿ. ಡೂಸ್ ಅಂದರೆ ಇಂಗ್ಲೀಷ್ ಕಲಿಬೇಕಾದ್ರೆ ನಾವು ಏನನ್ನ ಮಾಡಬೇಕು, ಹೇಗೆ ನಮ್ಮ ಸ್ಪೋಕನ್ ಇಂಗ್ಲೀಷನ್ನು ನಾವು ಡೆವಲಪ್ ಮಾಡ್ಕೋಬೇಕು ಅಂತೇಳಿ. ಸೊ ಇಂಗ್ಲೀಷನ್ನು ಕಲಿಬೇಕಾದ್ರೆ ಫಸ್ಟ್ ಥಿಂಗ್ ಏನು ಅಂತಂದರೆ ಬುಕ್ಸ್ಗಳಿರುತ್ತೆ, ಸಣ್ಣ ಮಕ್ಕಳು ಸ್ಟೋರಿ ಬುಕ್ಸ್ ಇರುತ್ತೆ, ಆ ಸ್ಟೋರಿ ಬುಕ್ಸನ್ನು ಓದಬೇಕು. ಅಲ್ಲಿ ನಿಮಗೆ ಕಾನ್ಷಿಯಸ್ ಆಗಿಲ್ಲ ಅಂದರೂ ಅನ್ಕಾನ್ಷಿಯಸ್ ಆಗಿ ನಿಮ್ಮ ತಲೆಯಲ್ಲಿ ಒಂದೊಂದೇ ಸೆಂಟೆನ್ಸು ನಿಮ್ಮ ಪರ್ಮನೆಂಟ್ ಮೆಮೊರಿಯಲ್ಲಿ ಸ್ಟೋರ್ ಆಗುತ್ತೆ. ಮತ್ತು ಇಂಗ್ಲೀಷ್ ನ್ಯೂಸ್ ಪೇಪರ್ಸನ್ನು ಓದಬೇಕು. ನಾವೇನು ಮಾಡ್ತೀವಿ, ಏನು ಅರ್ಥ ಆಗ್ತಾ ಇಲ್ಲ, ಕಂಪ್ಲೀಟಾಗಿ ಬ್ಲ್ಯಾಂಕ್ ಇದೆ ಅಂತ ಆದ ತಕ್ಷಣ ನಾವು ಅಲ್ಲಿಗೆ ಸ್ಟಾಪ್ ಮಾಡಿಬಿಡ್ತೀವಿ. ಸೊ ನಾವು ಯಾವಾಗಲೂ ಇಂಗ್ಲೀಷ್ ಕಲಿಬೇಕು ಅಂತ ನಮ್ಮಲ್ಲಿ ಒಂದು ಹಠ, ಆ ಛಲ ಇದ್ದರೆ ನಾವು ಯಾವತ್ತೂ ಸೋತೋಗ್ಬಾರ್ದು. ಸೊ ನಾವು ಡಿಸ್ಕಂಟಿನ್ಯೂ ಮಾಡಬಾರ್ದು. ಗೊತ್ತಾಗಲ್ವಾ ಪರವಾಗಿಲ್ಲ, ಸುಮ್ಮನೆ ವರ್ಡಿಂಗ್ಸ್ ಓದಿ. ನಾಳೆನೂ ಗೊತ್ತಾಗ್ಲಿಲ್ವಾ ವರ್ಡಿಂಗ್ಸ್ ಓದಿ. ಹಾಗೆ 2 days, 3 days, 4 days, 1 week, 1 month ಗೊತ್ತಾಗ್ತಾ ಇಲ್ವಾ, ಜಸ್ಟ್ ಓದ್ಕೊಂಡು ಹೋಗಿ, ನೀವು ಸ್ಟಾಪ್ ಮಾಡಬಾರ್ದು. ನ್ಯೂಸ್ ಪೇಪರನ್ನು ಓದಬೇಕು, ಮಕ್ಕಳು ಸ್ಟೋರಿ ಬುಕ್ಸನ್ನು ಓದಬೇಕು. This is one thing. So next ಏನು ಅಂತಂದರೆ ಡೂಸಲ್ಲಿ ನೀವು ನಿಮ್ಮ ಫ್ರೆಂಡ್ಸ್ ಜೊತೆ ನಿಮಗೆ ಇಂಗ್ಲೀಷಲ್ಲಿ ಮಾತಾಡೋಕ್ಕೆ ಹೆಸಿಟೇಟ್ ಆಗ್ತಿದೆ, ನಾನು ಹೇಳಿದೆ ಹೆಸಿಟೇಷನನ್ನು ಬಿಡಬೇಕು ಅಂಥೇಳಿ, ಆದರೂ ಹೆಸಿಟೇಟ್ ಆಗುತ್ತೆ ಮ್ಯಾಮ್, ಶೈನೆಸ್ ಆಗುತ್ತೆ, ಎಲ್ಲಿ ತಪ್ಪಾಗ್ಬಿಡೋ ಅನ್ನೋ ಹೆದರಿಕೆ ಇರುತ್ತೆ ಅಂತಂದರೆ ಓಕೆ, ನೀವೇನು ಮಾಡ್ಬೋದು ಅಂತಂದರೆ ನಿಮ್ಮ ಜೊತೆ ನೀವೇ ಇಂಗ್ಲೀಷಲ್ಲಿ ಮಾತಾಡಿ, ಮಿರರ್ ಮುಂದೆ ಇಂಗ್ಲೀಷಲ್ಲಿ ಮಾತಾಡಿ. ಹೇಗೆ ಅಂತಂದರೆ ನೀವು ನಿಮ್ಮ ಏನು ಡೈಲಿ ಲೈಫಲ್ಲಿ ನೀವು ನಿಮ್ಮ ಜೊತೆ ನೀವು ಮಾತಾಡ್ತಿರಲ್ಲ, ಇವತ್ತು ನಾನು ಬೇಗ ಎದ್ದೇಳಬೇಕು, ಬೇಗ ಬಾಕ್ಸನ್ನು ತಗೋಬೇಕು, ಬೇಗ ಕಾಲೇಜಿಗೆ ಹೋಗಬೇಕು, ಇವತ್ತು ನಾನು ಹೋಮ್ವರ್ಕ್ ಬರೀಬೇಕು, ಅಸೈನ್ಮೆಂಟ್ ಕೊಟ್ಬಿಡಬೇಕು, ಇದು ನೀವು ನೀವೇ ಮಾತಾಡ್ಕೊತೀರಲ್ವ ನಿಮ್ಮ ಮನಸ್ಸಲ್ಲಿ, ಇದನ್ನು ಇಂಗ್ಲೀಷಲ್ಲಿ ಮಾತಾಡೋಕ್ಕೆ ಟ್ರೈ ಮಾಡಿ. ಸೊ ಅವಾಗ ನಿಮ್ಮ ಸ್ಪೀಕಿಂಗ್ ಕಾನ್ಫಿಡೆಂಟ್ ಏನಿರುತ್ತಲ್ಲ ಅದು ಡೆವಲಪ್ ಆಗುತ್ತೆ. ನೆಕ್ಸ್ಟ್ ಏನು ಮಾಡ್ಬೋದು ಅಂತಂದರೆ ನಿಮ್ಮ ಕಿಡ್ಸಿನ ಇಂಗ್ಲೀಷ್ ಚಾನೆಲ್ಸ್ ಬರುತ್ತಲ್ವ, ಕೆಲವರಿಗೆ ಹಿಂದಿಯಲ್ಲಿ ಬರುತ್ತೆ, ಕೆಲವು ಚಾನೆಲ್ಸಲ್ಲಿ ಇಂಗ್ಲೀಷಲ್ಲಿ ಬರುತ್ತಲ್ಲ, ಆ ಚಾನೆಲ್ಸನ್ನು ನೋಡಿ ಸುಮ್ಮನೆ ನೋಡ್ತಾ ಇರಿ, ಕಾನ್ಷಿಯಸ್ ಆಗಬೇಡಿ, ಸುಮ್ಮನೆ ನೋಡ್ತಾ ಇರಿ. ಅನ್ಕಾನ್ಷಿಯಸ್ ಆಗಿ ಒಂದಿನ ಒಂದು ಟೈಮ್ ಬರುತ್ತೆ, ಆ ಟೈಮಲ್ಲಿ ನಿಮಗೆ ಗೊತ್ತಾಗುತ್ತೆ ನೀವು ಸ್ವಲ್ಪ ಇಂಗ್ಲೀಷನ್ನು ಕಲ್ತ್ರಿ ಅಂಥೇಳಿ. ಸೊ ನೆಕ್ಸ್ಟ್ ಏನು ಅಂದರೆ ಯಾರು ಇಂಗ್ಲೀಷನ್ನು ಮಾತಾಡ್ತಾರಲ್ಲ, ಯಾರು ಇಂಗ್ಲೀಷ್ ಫ್ಲೂಯೆಂಟ್ ಆಗಿರುತ್ತೆ ಅಂತ ನಿಮ್ಗೆ ಅನ್ಸತ್ತಲ್ವ, ಅವರ ವರ್ಡಿಂಗ್ಸನ್ನು ಜಸ್ಟ್ ಅಬ್ಸರ್ವ್ ಮಾಡ್ತಾ ಇರಿ, ಕೇಳಿಸ್ಕೊಳ್ಳಿ. ಕೇಳಿಸ್ಕೊಂಡದು ನಿಮ್ಮ ಒಂದು ಪರ್ಮನೆಂಟ್ ಮೆಮೊರಿಯಲ್ಲಿ ಅದನ್ನು ಸ್ಟೋರ್ ಮಾಡ್ಕೊಳ್ಳಿ. ಸ್ಟೋರ್ ಮಾಡ್ಕೊಂಡಾದಮೇಲೆ ನಿಮಗೆ ಆ ಸಿಚುವೇಶನ್ ಬಂದಾಗ ಆ ಸಿಚುವೇಶನನ್ನು ಅಪ್ಲೈ ಮಾಡಿ, ಆ ಸೇಮ್ ವರ್ಡಿಂಗ್ಸು ಆ ಸೇಮ್ ಸೆಂಟೆನ್ಸನ್ನು ನೀವು ಅದಕ್ಕೆ ಕಾಪಿ ಮಾಡಿ, ಅದನ್ನು ಹೇಳಿ ರಿಪೀಟ್ ಮಾಡಿ. ನೆಕ್ಸ್ಟ್ ನೀವೇನು ಮಾಡ್ಬೋದು ಅಂತಂದರೆ ನೀವೆಲ್ಲಿ ಹೋದರೂ ನಿಮ್ಮ ಜೊತೆ ಒಂದು ಪಾಕೆಟ್ ಡಿಕ್ಷನರಿಯನ್ನು ಇಟ್ಕೊಳ್ಳಿ. ನಿಮಗೆ ದಿನ ಒಂದು 5 to 6 ವರ್ಡಿಂಗ್ಸನ್ನು ನೋಡಿ, ಅದು ಎಲ್ಲಿ ಅಪ್ಲೈ ಮಾಡ್ಬೋದು ಅಂತ ನೋಡಿ. ಸೊ ಒಂದೆರಡು ಮಂತಲ್ಲಿ ಕಲಿಯುವಂತಹ ಇಂಗ್ಲೀಷ್ ಅಲ್ಲ, ಒಂದು 6 ಮಂತು ಒಂದು ವರ್ಷ ಖಂಡಿತ ತಗೊಳತ್ತೆ. ಆದರೆ ನೀವೇನು ಮಾಡಬೇಕು ಅಂತಂದರೆ ಇದನ್ನೆಲ್ಲ ನೀವು ಪ್ರಾಕ್ಟೀಸ್ ಮಾಡಬೇಕು. ಸೊ ಇದ್ರ ಜೊತೆ ನೀವು ವರ್ಡ್ಸನ್ನು ನೀವು ಎಕ್ಸ್ಪೋಸ್ ಆಗ್ತೀರಾ. ಅದಾದಮೇಲೆ ಏನೋ ಒಂದು ಹಂತಕ್ಕೆ ನೀವು ಬೇಸಿಕ್ ಇಂಗ್ಲೀಷ್ ಕಲಿತಿದ್ದೀರಾ, ಒಂದಿಷ್ಟು ಹಂತಕ್ಕೆ ಬಂದಿದೆ, ಅಟ್ಲೀಸ್ಟ್ ಬೇಸಿಕ್ ಇಂಗ್ಲೀಷ್ ಅರ್ಥ ಮಾಡ್ಕೊಂಡಿದ್ದೀರಾ ಅನ್ನೋ ಟೈಮ್ ಬಂದಾಗ ನೀವೇನು ಮಾಡಬೇಕು ಅಂತಂದರೆ ನೆಕ್ಸ್ಟ್ ನಿಮ್ಮ ಇಂಗ್ಲೀಷು ಇನ್ನೂ ಒಂದು ಸ್ವಲ್ಪ ಫ್ಲೂಯೆಂಟ್ ಡೆವಲಪ್ ಆಗಬೇಕು ಅಂತಂದರೆ ನಮ್ಮ ಇಂಗ್ಲೀಷಲ್ಲಿ ಲಿಂಕರ್ಸ್ ಅಂತಿದೆ. ಯಾಕಂದರೆ ಇಂಗ್ಲೀಷ್ ಮಾತಾಡೋ ಸ್ಪೋಕನ್ ಇಂಗ್ಲೀಷ್ ಇರ್ಬೋದು, ರಿಟನ್ ಇಂಗ್ಲೀಷ್ ಇರ್ಬೋದು, ಆ ಒಂದು ಟೈಮಲ್ಲಿ ಲಿಂಕರ್ಸು ತುಂಬಾ ಇಂಪಾರ್ಟೆಂಟ್ ಆದಂತಹ ರೋಲನ್ನು ಪ್ಲೇ ಮಾಡುತ್ತೆ. ಹಾಗಾಗಿ ಲಿಂಕರ್ಸನ್ನು ನೀವು ಅರ್ಥ ಮಾಡ್ಕೋಬೇಕು. ನಮ್ಮಲ್ಲಿ ಲಿಂಕರ್ಸ್ ಕಲಿತು ಮತ್ತು ಈ ಪ್ರಿಪೋಸಿಷನ್ಸ್ ಅಂತ ಹೇಳ್ತೀವಿ, ಪ್ರಿಪೋಸಿಷನ್ಸು ಮತ್ತು ಫ್ರೇಸಲ್ ವರ್ಬ್ಸು. ಫ್ರೇಸಲ್ ವರ್ಬ್ಸು ನೀವು ತುಂಬಾ I mean hi fi English ಮಾತಾಡಬೇಕು ಅಂದರೆ ಫ್ರೇಸಲ್ ವರ್ಬ್ಸ್ ನಿಮಗೆ ತುಂಬ ಯೂಸ್ ಆಗುತ್ತೆ. ಇದನ್ನೆಲ್ಲ ನೀವು ಬೇಸಿಕ್ ಇಂಗ್ಲೀಷ್ ಕಲ್ತಾದ್ಮೇಲೆ ಮಾತಾಡಿದ್ರಿ ಅಂತಂದರೆ ಆರಾಮಾಗಿ ಇಂಗ್ಲೀಷನ್ನು ಮಾತಾಡೋದು ಕಲಿಬಹುದು. ನನ್ನ ಒಂದು ಕನ್ಕ್ಲೂಡಿಂಗ್ ಪಾಯಿಂಟಲ್ಲಿ ನಾನು ನಿಮ್ಗೆ ಏನು ಹೇಳ್ಬೋದು ಅಂತಂದರೆ, ಇಂಗ್ಲೀಷ್ ಮಾತಾಡುವಂತಹ ಒಂದು ಪಾಸಿಟಿವ್ ಎನ್ವಿರಾನ್ಮೆಂಟನ್ನು ನೀವೇ ಕ್ರಿಯೇಟ್ ಮಾಡ್ಕೋಬೇಕು. ಎಲ್ಲೋ ನಾನು ಸ್ಪೋಕನ್ ಇಂಗ್ಲೀಷಿಗೆ ಹೋಗಿ ಮಾತಾಡ್ತೀನಿ ಕಲಿತೀನಿ ಅಂತಂದರೆ ಆಗಲ್ಲ. ನೀವು ಕಲಿಬೇಕು ಅಂತಂದರೆ ನೀವೇ ಒಂದಿಷ್ಟು ಪಾಸಿಟಿವ್ ಎನ್ವಿರಾನ್ಮೆಂಟನ್ನು ಕ್ರಿಯೇಟ್ ಮಾಡಬೇಕು. ಮತ್ತು ಮಾತಾಡೋದನ್ನು ನಿಲ್ಲಿಸಬಾರ್ದು, ಡಿಸ್ಕಂಟಿನ್ಯೂ ಮಾಡಬಾರ್ದು.
Daily speaking practice, not writing but daily speaking ಪ್ರಾಕ್ಟೀಸನ್ನು ನೀವೇ ಕಲ್ತ್ಕೋಬೇಕು. ಸೊ ಹೀಗೆಲ್ಲ ಮಾಡಿದರೆ ಇಂಗ್ಲೀಷನ್ನು ಆರಾಮಾಗಿ ಕಲಿಬೋದು. ಒಂದು ಪೇಷನ್ಸ್ ಇರಬೇಕು, ಟೈಮ್ ಕೊಡಬೇಕು, ಅನ್ಕಾನ್ಷಿಯಸ್ ಆಗಿ ಕಲಿಬೇಕು. ಆಕಾಶವಾಣಿ ಭದ್ರಾವತಿಯಲ್ಲಿ ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿರುವಂತಹ PES trust ಶಿವಮೊಗ್ಗ ಇವರಿಗೆ ಧನ್ಯವಾದಗಳು.
“ವೃತ್ತಿಪರ ಯಶಸ್ಸಿನಲ್ಲಿ ಇಂಗ್ಲಿಷ್ ಪಾತ್ರ ಹಾಗೂ ಭಾಷಾ ಆತಂಕದ ಪರಿಹಾರ” ಈ ಕುರಿತು ಇದುವರೆಗೂ ಮಾಹಿತಿಯನ್ನು ನೀಡಿದವರು PES PU ಕಾಲೇಜಿನ ಇಂಗ್ಲಿಷ್ ಉಪನ್ಯಾಸಕರಾದ ತಾಹಿರಾ ಬೇಗಂ ಅವರು.
ಶಿವಮೊಗ್ಗದ PES Institute of Technology and ಮ್ಯಾನೇಜ್ಮೆಂಟ್ನಲ್ಲಿ ಈ ಶೈಕ್ಷಣಿಕ ವರ್ಷಕ್ಕಾಗಿ ವಿವಿಧ ಇಂಜಿನಿಯರಿಂಗ್ ಕೋರ್ಸ್ಗಳ ದಾಖಲಾತಿ ಆರಂಭವಾಗಿದ್ದು, ಲಭ್ಯವಿರುವ ಕೋರ್ಸ್ಗಳೆಂದರೆ CSE, ISE, ECE, ME, Civil, EEE, AI and ML, CSDS, CSD ಹಾಗೂ ಕಂಪ್ಯೂಟರ್ ಇಂಜಿನಿಯರಿಂಗ್. ಉತ್ತಮ ಶಿಕ್ಷಣ, ಅತ್ಯುತ್ತಮ ಕಲಿಕಾ ವಾತಾವರಣವಿರುವ PES ಸಂಸ್ಥೆ ಸೇರಲು 8296317633ಕ್ಕೆ ಸಂಪರ್ಕಿಸಿ ಅಥವಾ ಶಿವಮೊಗ್ಗ ಸಾಗರ ರಸ್ತೆಯಲ್ಲಿರುವ PES ಕ್ಯಾಂಪಸ್ಗೆ ಭೇಟಿ ನೀಡಬಹುದು.
ಇದುವರೆಗೂ ವೃತ್ತಿ ಶಿಕ್ಷಣ ಮಾರ್ಗದರ್ಶನ, ವಿವಿಧ ಕೋರ್ಸ್ಗಳಿಗೆ ಪ್ರವೇಶ ಮತ್ತು ಉದ್ಯೋಗಾವಕಾಶಗಳ ಕುರಿತ ವಿಶೇಷ ಕಾರ್ಯಕ್ರಮ ಸರಣಿ ಕೇಳಿದಿರಿ. ಈ ಕಾರ್ಯಕ್ರಮದ ಪ್ರಾಯೋಜಕರು PES ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ. ಆತ್ಮೀಯ ಕೇಳುಗರೆ, ಈ ಕಾರ್ಯಕ್ರಮ ಸರಣಿ ಆಕಾಶವಾಣಿ ಭದ್ರಾವತಿ Youtube ನಲ್ಲೂ ಲಭ್ಯ ಇದೆ. ಈ ಕಾರ್ಯಕ್ರಮದ ನಿರ್ಮಾಣ SL Ramesh Prasad, ನಿರ್ವಹಣೆ SR Bhat. ಈ ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.